ೇನ್ ರವಿಕುಮಾರ್ ಮಾನ್ಯ ಅಧ್ಯಕ್ಷರೇ ನಿಯಮ ಎಪ್ಪತ್ಮೂರು ಅಡಿಯಲ್ಲಿ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಸಚಿವರನ್ನ ಪ್ರಶ್ನೆಯನ್ನು ಕೇಳಿ ಬಯಸ್ತೇನೆ ಅಧ್ಯಕ್ಷರೇ ಸಭಾಧ್ಯಕ್ಷರೇ ಉತ್ತರವನ್ನ ಕೊಟ್ಟಿದ್ದೀವಿ ತಾವು ಅದರಲ್ಲಿ ಏನಾದರೂ ಕೂಡ ಇದ್ರೆ ಹೇಳಿ ಮೊನ್ನೆ ಅಧ್ಯಕ್ಷರೇ ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದ ಸಾದ್ಲಿ ಹೋಬ್ಳಿ ಪುರ್ಬೈರನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎರಡರಲ್ಲಿ ಒಂದೇ ಕುಟುಂಬದವರಿಗೆ ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತರಂದು ನಂಜಪ್ಪ ಅನ್ನೋರಿಗೆ ಎಂಟು ಎಕರೆ ಇಪ್ಪತ್ತೆಂಟು ಕುಂಟೆ ಮಂಜೂರಾಗಿರ್ತದೆ ದಿನಾಂಕ ಹತ್ತೊಂಬತ್ತು ಎರಡು ಇಪ್ಪತ್ತೊಂದರಲ್ಲಿ ಡಿ ಶಾಂತ ಅನ್ನೋರಿಗೆ ಎರಡು ಎಕರೆ ಮೂವತ್ತ್ ನಾಲ್ಕು ಕುಂಟೆ ಮಂಜೂರು ಏನಾಗಬೇಕು ಹೇಳಿ ಮನೆ ಅಧ್ಯಕ್ಷ ಎರಡು ನಿಮಿಷ ಇದು ಸರ್ಕಾರದ ಖಜಾನೆಗೆ ಲೂಟಿ ಆಗಿದೆ ಇಪ್ಪತ್ತೆರಡರಲ್ಲಿ ಓಕೆ ಇವತ್ತು ಒಂದೇ ಕುಟುಂಬದವರಿಗೆ ಸುಮಾರು ಅರವತ್ತೆಕರ ಇಪ್ಪತ್ತೇಳು ಕುಂಟೆ ಜಮೀನನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಿಂದೆ ಇದ್ದಂತ ಜಿಲ್ಲಾಧಿಕಾರಿಗಳು ಗಣಿ ಮತ್ತು ಭೂ ವಿಜ್ಞಾನ ಉಪನಿರ್ದೇಶಕರು ಮತ್ತು ಆಗಿದ್ದಂತ ಉಸ್ತುವಾರಿ ಸಚಿವರು ಸೇರಿ ಮೂವತ್ತು ಕೋಟಿ ಹಣವನ್ನ ಈ ಒಂದು ಗಣಿಗಾರಿಕೆಯವರ ಹತ್ರ ಪಡ್ಕೊಂಡು ಈ ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡಿರ್ತಾರೆ ಅಧ್ಯಕ್ಷ ಒಂದ್ ನಿಮಿಷ ಒಂದ್ ನಿಮಿಷ ಕಂಬ ಇವತ್ತು ಅಲ್ಲಿ ಗಣಿಗಾರಿಕೆ ಮಾಡಬೇಕಾದ್ರೆ ಆ ಗಣಿ ಪುರ್ಬೈರನಲ್ಲಿ ಸರ್ವೆ ನಂಬರ್ ಎರಡರ ಪಕ್ಕದಲ್ಲಿ ಅಲ್ಲಿ ಕಿತ್ತೂರು ರಾಣಿ ಚನ್ನಮ್ಮ ವಸತಿ ಶಾಲೆ ಮುನ್ನೂರು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಆ ಶಾಲೆ ಸುಮಾರು ಎಕರೆ ಪ್ರದೇಶದಲ್ಲಿ ಇರತಕ್ಕಂತ ಶಾಲೆ ಎರಡನೇದು ಈ ಕುರ್ಬೈರನಲ್ಲಿ ಸರ್ವೆ ನಂಬರ್ ಪಕ್ಕದಲ್ಲಿ ದಿಬ್ಬೂರಲ್ಲಿ ಪೊಲೀಸ್ ಸ್ಟೇಷನ್ ಕ್ವಾರ್ಟರ್ಸ್ ಎಲ್ಲ ಸೇರಿ ಸುಮಾರು ಎಕರೆಯಲ್ಲಿ ಮಂಜೂರ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ನಡೀತಾ ಇದೆ ಮೂರನೇದು ಆ ಸುತ್ತಮುತ್ತ ನಾಲ್ಕು ಗ್ರಾಮಗಳಿದ್ದಾವೆ ಆ ನಾಲ್ಕು ಗ್ರಾಮಲ್ಲಿ ಗ್ರಾಮಗಳಲ್ಲಿ ಸುಮಾರು ಕಲ್ಲು ಕುಟುಕರು ಏಳ್ನೂರು ಕುಟುಂಬಸ್ಥರು ಕಲ್ಲು ಕುಟುಕರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಇದುವರೆಗೂ ಅಲ್ಲೂ ಕಲ್ಲು ತೆಗಿಯುವಂತ ಕೆಲಸ ಇವತ್ತ ಕುಟುಂಬಸ್ಥರು ಮಾಡ್ತಾ ಇದೆ ಇಂತ ಜಾಗದಲ್ಲಿ ಹಿಂದೆ ಇದ್ದಂಥವರು ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಂಜೂರು ಮಾಡಿದ್ದಾರೆ ನಾನಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅಲ್ಲಿರ್ತಕ್ಕಂಥ ಬಡವರು ಅಲ್ಲಿರ್ತಕ್ಕಂಥ ಕಲ್ಲುಕುಟಕರು ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಬಂದು ದೂರು ಕೊಟ್ಟ ಮೇಲೆ ನಾನು ಗಣಿ ಮತ್ತು ಭೂ ವಿಜ್ಞಾನ ಸಚಿವರಿಗೆ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಪತ್ರವನ್ನು ಮೂಲಕ ಗಣಿಕೆ ಗುತ್ತಿಗೆಯನ್ನು ನಿಯಮ ಬಾರಿ ನೀಡಿರುವುದು ಮತ್ತು ಒಂದೇ ಕುಟುಂಬಕ್ಕೆ ಮಂಜೂರು ಮಾಡಿರುವ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಜರುಸಬೇಕಂತೇಳಿ ಮನವಿಯನ್ನ ಕೊಟ್ಟಿದ್ವಿ ಅದಾದ ಮೇಲೆ ಸಚಿವರು ಇದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗಾಗಿ ದಿನಾಂಕ ಈ ಎಂಟು ಜನದಲ್ಲಿ ಇಬ್ಬರದು ಒಂದು ಪ್ರಭಾ ಅರ್ಥ ಮೂವರ್ಸು ಮತ್ತು ಇನ್ನೊಂದು ಶಕ್ತಿ ಎಂಟರ್ಪ್ರೈಸಸ್ ಇವ್ರದಿಬ್ಬರದ್ದು ಸೇರಿ ಹದಿನೆಂಟು ಎಕರೆ ಇಪ್ಪತ್ತೆರಡು ಕುಂಟೆ ಮಂಜೂರನ್ನು ವಜಾ ಮಾಡಿರ್ತಾರೆ ಇನ್ನು ಉಳಿಕೆ ನಲವತ್ತ ಎರಡು ಎಕರೆ ಐದು ಗುಂಟೆ ವಜಾ ಆಗಿರೋದಿಲ್ಲ ಅಧ್ಯಕ್ಷರೇ ಇವತ್ತು ಮಾನ್ಯ ಸಚಿವರು ಇವತ್ತು ಅಲ್ಲಿ ಏನಾಗಿದೆ ಅಂದರೆ ತಾಲೂಕು ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದ ನೈಸರ್ಗಿಕ ಸಂಪತ್ತನ್ನು ಈ ರಾಜ್ಯದ ಖಜಾನೆಗೆ ಬರತಕ್ಕಂತ ಹಣವನ್ನ ಲೂಟಿ ಮಾಡತಕ್ಕಂಥ ಕೆಲಸ ಆಗಿದೆ ಮಾನ್ಯ ಸಚಿವರು ಈ ಒಂದು ಪ್ರಕರಣವನ್ನ ಮತ್ತೆ ನಾನು ಸಚಿವರಿಗೆ ನಾನು ದೂರನ್ನ ಕೊಡ್ತೀನಿ ಇದರ ಬಗ್ಗೆ ರಾಜ್ಯ ಮಟ್ಟದ ಅಧಿಕಾರಿಗಳು ಒಂದು ತನಿಖೆಯನ್ನ ಮಾಡಿಸಿ ಈ ಒಂದು ಗಣಿಗಾರಿಕೆಯನ್ನ ವಜಾ ಮಾಡತಕ್ಕಂಥ ಕೆಲಸ ಆಗಬೇಕು ಅಧ್ಯಕ್ಷರೇ ಮಾನ್ಯ ಸಚಿವರು ಸರ್ ಒಂದು ನಿಮಿಷ ನಿಮಿಷ ಒಂದು ಇವತ್ತು ಅಲ್ಲೇನಾಗಿದೆ ಅಂದ್ರೆ ಆ ಭಾಗದಲ್ಲಿ ಇವತ್ತು ಇವರೇನಾದರೂ ಏನಾದರೂ ಗಣಿಗಾರಿಕೆ ಪ್ರಾರಂಭ ಮಾಡಿದರೆ ಈ ಸುತ್ತಮುತ್ತು ಸುಮಾರು ಡೀಮ್ಡ್ ಫಾರೆಸ್ಟ್ ಏಳು ಸಾವಿರ ಎಕರೆ ಡೀಮ್ಡ್ ಫಾರೆಸ್ಟ್ ಇದೆ ಇವತ್ತು ಅಲ್ಲ ಆ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಇವತ್ತು ಅಲ್ಲಿ ಇರ್ತಕ್ಕಂಥ ಜಾನುವಾರುಗಳಾಗ್ಬೋದು ಇವತ್ತು ಅಲ್ಲಿರ್ತಕ್ಕಂಥದ್ದು ಬಹಳಷ್ಟು ಇವತ್ತು ರೈತರಿಗೆ ತೊಂದರೆ ಆಗ್ತದೆ ಒಂದು ವೇಳೆ ಅದು ಅದು ಆದರೂ ಸಹ ಅವರು ಗಣಿಗಾರಿಕೆ ಏನಾದರೂ ಮಾಡಕ್ಕೆ ಬಂದ್ರೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗ್ತದೆ ಆ ಒಂದು ಏನೇ ಆಗೋಂಥ ಅನಾಹುತಗಳಿಗೆ ಸರ್ಕಾರ ಸಚಿವರು ಜವಾಬ್ದಾರಿ ಆಗ್ತಾರೆ ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರು ಕೇಳಿರುವಂತ ಪ್ರಶ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದಿಬ್ಬರೋಳಿ ಗ್ರಾಮ ಪಂಚಾಯಿತಿಯ ಪುರಬೈರೇನಹಳ್ಳಿ ಗ್ರಾಮದ ಹಿಂದೆ ಒಂದು ಕುಟುಂಬದ ನಾಲ್ವರಿಗೆ ಗಣಿಗುತ್ತಿಗೆ ನೀಡಿದ್ದು ಈ ಪ್ರದೇಶವು ದೇವಸ್ಥಾನವು ಮತ್ತು ಹಲವು ಮನೆಗಳು ಐದುನೂರು ಮೀಟರ್ ವ್ಯಾಪ್ತಿಯಲ್ಲಿದ್ದು ಇದರಿಂದ ದೇವಸ್ಥಾನ ಬರುವ ಭಕ್ತಾದಿಗಳಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರಿಗೆ ತೊಂದರೆ ತೊಂದರೆಯಾಗುತ್ತಿದ್ದ ಕೂಡಲೇ ಗಣಿಗುತ್ತಿಗೆ ರದ್ದುಪಡಿಸಲು ಇವತ್ತು ಸಚಿವರು ಗಮನವನ್ನು ಸೆಳೆಸಿದ್ದಾರೆ ಕುತ್ಕೊಳ್ಳಿ ಒಂದು ವಿಷಯ ಸನ್ಮಾನ್ಯ ನಾನು ಸುದೀರ್ಘವಾಗಿ ಎಲ್ಲರೂ ಕೂಡ ಈ ಅಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಸಿಡ್ಲಿ ಇದು ಏನಾಗಿದೆ ಕರ್ನಾಟಕ ಉಪಖನಿಜ ರಿಯಾಯಿತಿ ನಿಯಮಗಳ ನಿಯಮ ಫಿಫ್ಟೀನ್ ಒನ್ ವೈಯಕ್ತಿಕ ಪಾಲುದಾರಿಕೆ ಕಂಪನಿ ಅರ್ಜಿಗಳ ಸಂಬಂಧ ಗಿರಿಷ್ಠ ಹತ್ತು ಎಕರೆ ಮತ್ತು ಖನಿಜ ಆದ ತರತ ಕೈಗಾರಿಕಾ ಪಂದ್ಯ ಹೊರಲಿ ಗಿರಿಷ್ಠ ಐವತ್ತು ಎಕರೆ ವಿಸ್ಲಿನವರೆಗೆ ಕಲ್ಲು ಗುತ್ಕೊಂಡಿಡಲಿಕ್ಕೆ ಒತ್ತಾರೆ ಈಗ ಇಲ್ಲಿ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಸಾದ್ಲಿ ಹೋಬಳಿ ದೇವರುಹಳ್ಳಿ ಗ್ರಾಮ ಪಂಚಾಯಿತಿ ಪುರಭೈರಹಳ್ಳಿ ಗ್ರಾಮ ಸರ್ವೆ ನಂಬರ್ ಎರಡು ಸರ್ಕಾರಿ ಗೋಮಾಳ ಜಮೀನಲ್ಲಿ ಕಟ್ಟಡ ಕಲ್ಲು ಕಲ್ಲುಗಳಾಗಿ ಎಂಟು ಕಲ್ಲು ಗಣಿ ಗುತ್ತ ಉಪನಿರ್ದೇಶಕರು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿಯಿಂದ ಮಂಜೂರು ಮಾಡಲಾಗಿದೆ ವಿವರ ಕೊಟ್ಟಿದ್ದೀನಿ ನಮ್ಮ ಉತ್ತರದಲ್ಲಿ ಸನ್ಮಾನ್ಯ ಸಭಾ ಸಭಾಧ್ಯಕ್ಷೆ ಇಲ್ಲಿ ಅವರು ಹೇಳುವಂತಹದ್ದು ಅವಿಭಕ್ತ ಕುಟುಂಬದ ಸದಸ್ಯರೊಬ್ಬರ ಹೆಸರಿನಲ್ಲಿ ಒಂದು ದಿವಸ ಗ್ರನೈಟ್ ಮತ್ತು ಎಮ್ಸ್ ಅಂಡ್ ಮಿನರಲ್ ಬೇಸ್ಡ್ ಇಂಡಸ್ಟ್ರಿ ಒಟ್ಟು ಎಕರೆ ಐವತ್ ಐವತ್ತು ಎಕರೆವರೆಗೆ ಹೊಂದಿರ್ತಾರೆ ಒಟ್ಟು ಇಪ್ಪತ್ತೆರಡು ಎಕರೆ ಹೊಂದಿರ್ತಾರೆ ಈ ಎಲ್ಲಾ ಗಣಿಗಳು ಗ್ರನೈಟ್ ಗಣಿಗಳಾಗಿ ಪರಿವರ್ತನೆ ಹೊಂದಿದ್ದು ಬ್ಲಾಸ್ಟಿಂಗ್ ನಡೆಯುವುದಿಲ್ಲ ನಿಯಮಾನುಸಾರ ಗ್ರಾಮ ವಸತಿ ಪ್ರದೇಶದಿಂದ ಎರಡ್ನೂರು ಮೀಟರ್ ದೂರದಲ್ಲಿ ಗಣಿ ಇರಬೇಕು ಆದರೆ ಇಲ್ಲಿ ಈ ಪ್ರಕರಣದಲ್ಲಿ ತಾವು ಕೇಳಿದಂತ ಏನು ಪ್ರಶ್ನೆ ನಾನು ಅದಕ್ಕೆ ಪ್ರಶ್ನೆ ಕೇಳಿದೆ ನಿಮ್ಮಿಂದ ಅದರ ಬಗ್ಗೆ ನಾನು ಮಾಹಿತಿಯನ್ನು ಪಡ್ಕೊತೇನೆ ನಿಯಮಸರ ಗ್ರಾಮ ವಸ್ತಿ ಪ್ರದೇಶದಿಂದ ಎರಡ್ನೂರು ಮೀಟರ್ ದೂರದಲ್ಲಿ ಗಣಿ ಇರತಕ್ಕಂಥದ್ದು ಈ ಪ್ರಕರಣದಲ್ಲಿ ಆರ್ನೂರು ಮೀಟರ್ ದೂರದಲ್ಲಿ ದೇವಸ್ಥಾನ ವಸ್ತಿ ಪ್ರದೇಶ ಇದನ್ನು ತಾವು ಕೇಳಿದ ಪ್ರಶ್ನೆ ದೇವಸ್ಥಾನ ಮತ್ತು ಮನೆಗಳ ಕೇಳಿದ್ರೆ ಇದು ಎರಡ್ನೂರು ಮೀಟರ್ ಬದಲಿಗೆ ಬಂದು ಆರ್ನೂರು ಮೀಟರ್ ವರೆಗೆ ಒಂದು ದಿವಸ ದೂರದಲ್ಲಿ ಇರ್ತದೆ ಪರಿಶೀಲನೆ ಮಾಡ್ತಾರೆ ಕೊಟ್ಟಿರ್ತಾರೆ ಮತ್ತು ಈಗಾಗಲೇ ಇಲ್ಲಿ ಇದು ಆಗಿ ಪರಿವರ್ತನೆ ಆಗಿದ್ರಿಂದ ಇಲ್ಲಿ ಬ್ಲಾಸ್ಟಿಂಗ್ ಕೂಡ ನಡೆಯಲಿಲ್ಲ ಅನ್ನೋದನ್ನ ತಮ್ಮ ಗಮನಕ್ಕಿದೆ ಮತ್ತು ಉಳಿದ ಮಾಹಿತಿಯನ್ನ ನಾನು ಕೊಟ್ಟಿದ್ರೆ ಓದಬೇಕಾದ್ರೆ ಅದು ಓದಿ ನಾನು ಹೇಳಬೇಕಾಗ್ತದೆ ಮತ್ತೇನಾದ್ರೆ ಕೇಳಿತಾವತಕ್ಕಂತ ಮಾಹಿತಿ ತಾಲೂಕು ಅಧಿಕಾರಿಗಳು ಜಿಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೊಟ್ಟಿದ್ದಾರೆ ಇವತ್ತು ನೀವು ರಾಜ್ಯ ಮಟ್ಟದಲ್ಲಿ ನೀವು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿಸಿ ನಾವದ್ರಲ್ಲಿ ಏನಾದರೂ ಸುಳ್ಳು ಆಗಿದ್ರೆ ಇವತ್ತು ಆ ಭಾಗದಲ್ಲಿ ನಡೀತಾ ಇರತಕ್ಕಂಥ ಒಂದು ದೊಡ್ಡ ಸಮಸ್ಯೆ ತೊಂದರೆ ಆಗ್ತೈತೆ ಮನೆ ಸಚಿವರು ಮತ್ತು ಅಧ್ಯಕ್ಷರೇ ಈಗ ಅಲ್ಲಿ ಏನಾಗಿದೆ ಅಂದರೆ ಇವರು ಕೊಟ್ಟಿರೋದು ತಪ್ಪು ಮಾಹಿತಿ ಎಂಟು ಎಂಟು ಜನಕ್ಕೆ ಮಂಜೂರಾಗಿರೋದು ಇಬ್ಬರದ್ದು ವಜಾ ಆಗಿದೆ ಇನ್ನು ಆರು ಜನ ಇದ್ದಾರೆ ಈ ಆರು ಜನ ಹೆಸರುಗಳು ಏನಾಗಿದೆ ಅಂದರೆ ಒಂದು ನಂಜಪ್ಪ ಇನ್ನೊಂದು ಕವಿತಾ ಇನ್ನೊಂದು ಡಿ ಶಾಂತ ಇನ್ನೊಂದು ಡಿ ಕೃಷ್ಣ ಎಲ್ಲ ತಂದೆ ಮಕ್ಕಳೇ ಇನ್ನೊಂದು ಡಿ ಶ್ರೀನಿವಾಸ್ ಇನ್ನೊಂದು ಹನುಮಾನ್ ಮೈನಿಂಗ್ ಲಿಮಿಟೆಡ್ ಅವರ ಹೆಸರು ಗೋವಿಂದ ರಾಜ್ ಡಿ ಎಲ್ಲ ಡಿ ಎಲ್ಲ ಒಂದೇ ಕುಟುಂಬದಸ್ಥರೇ ಇದೇ ಅಧ್ಯಕ್ಷೆ ಇದೆ ಇದೆ ಈಗ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ಕರ್ನಾಟಕ ಉಪ ಖನಿಜ ರಿಯಾಯಿತಿ ನಿಯಮಗಳ ಸಾವಿರದ ಒಂಬೈನೂರ ತೊಂಬತ್ತೆರಡು ನಿಯಮ ಹದಿನೈದು ಬಾರ್ ಮೂರರಂತೆ ಗರಿಷ್ಠ ಮೇಲೆ ಕೊಡಬಾರದು ಅಂತ ಸರಿ ಅವರು ಅರ್ಜಿ ಹಾಕಬೇಕಾದ್ರೆ ಫಿಫ್ಟೀನ್ ಒನ್ ಹಾಕಿರ್ಬೇಕು ಫಿಫ್ಟೀನ್ ತ್ರೀ ಅಲ್ಲಿ ಹಾಕಿರೋದು ಫಸ್ಟ್ ಇವರು ಕಟ್ಕಲ್ ಇವರು ಆಯ್ತು ಇದನ್ನೆಲ್ಲ ಆಯ್ತು ಸುಮಾರು ನಡೀತಾ ಇದೆ ಬೆಲೆ ಬಾಳಬೇಕಾದ್ರೆ ಐನೂರು ಕೋಟಿ ಬೆಲೆ ಬಾಳೆ ಅಧ್ಯಕ್ಷರಾಗಿ ಈಗ ಒಬ್ಬ ನನ್ನ ಜನಪ್ರತಿನಿಧಿ ಆಗಿ ಗೊತ್ತಾಯ್ತು ನನ್ನ ಒಂದು ಜವಾಬ್ದಾರಿ ನಾವಲ್ಲಿ ಇರೋ ತನಕ ಒಬ್ಬ ಜನಪ್ರತಿನಿಧಿಯಾಗಿ ಅಲ್ಲಿ ಗಣಿಗಾರಿಕೆ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಓಕೆ ಇದ್ರ ಬಗ್ಗೆ ಸಭಾಧ್ಯಕ್ಷರೇ ಹಿಂದೆ ಇದು ವರ್ಮರ್ತಲ್ಲ ಕ್ರಮ ಆಗಿದೆ ಕಾನೂನಾತ್ಮಕವಾಗಿ ಇದ್ರೆ ಅದನ್ನ ಯಾರನು ತಡಿಮಡಕ್ಕೆ ಆಗೋದಲ್ಲ ಈಗ ನಾನು ಇರೋದು ಅಲ್ಲ ಅನ್ನೋದು ಕಿತ್ತರಾಣಿ ಚೆನ್ನಮ್ಮ ವಸತಿಶಾಲೆ ಪಕ್ಕದಲ್ಲಿದೆ ಆಯಿತು ಕಾನೂನ ಪ್ರಕಾರ ನೋಡ್ತಾ ಹೇಳ್ಿದರಲ್ಲಾ ವಿದ್ಯಾಭ್ಯಾಸ ಹೆಂಗ್ ಮಾಡೋದ ಅಲ್ಲಿ ಆಯಿತು ಇವರು ಗಣಿಗಾರಿಕೆ ಪ್ರಾರಂಭ ಮಾಡಿದ್ರೆ ಮಕ್ಕಳು ವಿದ್ಯಾಭ್ಯಾಸ ಹೆಂಗ್ ಮಾಡೋದು ಓಕೆ ಸಭಾಧ್ಯಕ್ಷರೇ ನಾನು ಉತ್ತರ ಕೊಟ್ಟಿದ್ದೀನಿ ಗಣಿ ಮತ್ತು ಭೂ ನಿವಾಸ ಇಲಾಖೆಯ ಸಚಿವರ ಪರವಾಗಿ ಉತ್ತರ ಕೊಟ್ಟಿದ್ದೀನಿ ಇವರು ಕೇಳಿದಂತ ನಾನು ಬೇಕತ್ಲೇ ನಾನು ಓದಿ ಹೇಳಿದೆ ನಿಮಗೆ ಕೇಳಿದಂತ ಅಲ್ಲಿ ದೇವಸ್ಥಾನ ಇದೆ ಮತ್ತು ಹಲವು ಮನೆಗಳಿದಾವೆ ಅಂತ ಎಲ್ಲ ಕೇಳಿದಾರೆ ಅವೆಲ್ಲವೂ ಕೂಡ ಗ್ರಾಮ ವಸ್ತಿ ಪ್ರದೇಶದ ಎರಡ್ನೂರು ಮೀಟರ್ ದೂರ ಇರಬೇಕು ಅಂತ ಹೇಳಿ ಇದೆ ಈ ಪ್ರಕರಣದಲ್ಲಿ ಆರ್ನೂರು ಮೀಟರ್ ದೂರದಲ್ಲಿ ಇದೆ ಮತ್ತೆ ಇನ್ನೊಂದು ಈ ಎಲ್ಲಾ ಗಣಿಗಳು ಗ್ರನೈಟ್ ಗಣಿಗಳಾಗಿ ಪರಿವರ್ತನೆ ಹೊಂದಿದ್ದು ಬ್ಲಾಸ್ಟಿಂಗ್ ಕೂಡ ನಡೆಯಲಿಲ್ಲ ಮತ್ತು ಅವಿಭಕ್ತ ಕುಟುಂಬದ ಸದಸ್ಯರೊಬ್ಬರ ಹೆಸರಿನಲ್ಲಿ ಗ್ರನೈಟ್ ಮತ್ತು ಎಮ್ಸ್ ಅಂಡ್ ಮಿನರಲ್ ಬ್ಲಾಸ್ಟ್ ಇಂಡಸ್ಟ್ರಿ ಇದ್ದು ಐವತ್ ಐವತ್ತು ಎಕರೆವರೆಗೆ ಅರ್ಹತೆಯನ್ನು ಅವರು ಹೊಂದಿರ್ತಾರೆ ಒಟ್ಟು ಇಪ್ಪತ್ತೆರಡು ಎಕರೆ ಅವರು ಹೊಂದಿರ್ತಾರೆ ಅದರಲ್ಲಿ ಐವತ್ತು ಎಕರೆ ಅವ್ರಿಗೆ ಅರಹ ಎಲಿಜಿಬಲ್ ಇದ್ರೂ ಕೂಡ ಎಕರೆ ಹೊಂದಿರ್ತಾರೆ ಮತ್ತು ನಾವು ಹೇಳಿದ್ದೀನಿ ಈಗಾಗಲೇ ಕರ್ನಾಟಕ ಉಪ ಕನ್ನಡ ನಿಯಮಗಳ ಪ್ರಕಾರ ಒಟ್ಟು ರವಿಕುಮಾರ್ ನೈನ್ಟೀನ್ ಹತ್ತೊಂಬತ್ತು ಒಂದರಂತೆ ವೈಯಕ್ತಿಕ ಪಾಲುದಾರಿಕೆ ಕಂಪನಿಗಳ ಅರ್ಜಿಗಳ ಕನಿಷ್ಠ ಹತ್ತು ಎಕರೆ ಮತ್ತು ಕನಜಾಧಾರಿತ ಕೈಗಾರಿಕೆ ಹೊಂದಿದಲ್ಲಿ ಇಲ್ಲಿ ಕನಜಾಡಿತ ಕೈ ಹೊಂದಿದಲ್ಲಿ ಒಟ್ಟು ಗರಿಷ್ಠ ಐವತ್ತು ಎಕರೆ ವಿಸ್ತೀರ್ಣ ಕಲ್ಲು ಗುಡಿ ಗುಂಡಿಗದ ಹೊಂದಲಿಕ್ಕೆ ಇಲ್ಲಿ ಅವರು ಇಪ್ಪತ್ತೆರಡು ಎಕರೆ ಹೊಂದಿದ್ದಾರೆ ಕನ್ವರ್ಷನ್ ಕೂಡ ಆಗಿದೆ ಮತ್ತೊಂದು ತಾವು ಹೇಳುವಾಗೆ ಅದು ಆರುನೂರು ಮೀಟರ್ ದೂರ ಇದೆ ಇರುವಂತಹ ಪ್ರಶ್ನೆ ಕೇಳಿದಿರಿ ಉತ್ತರ ಕೊಟ್ಟಿದ್ವಿ ಇದರಲ್ಲಿ ತಪ್ಪಾಗಿದ್ರೆ ಇನ್ನೊಮ್ಮೆ ಗಮನಕ್ಕೆ ಸಂಬಂಧಪಟ್ಟ ಕ್ರಮ ಕೈಗೊಳ್ಳಕ್ಕೆ ಹೇಳ್ತೇನೆ ನಿನ್ನೆ ಗಣಿ ಮತ್ತು ಭೂ ವಿಜ್ಞಾನ ಸಚಿವರ ಜೊತೆಯಲ್ಲಿ ನಾವು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಅವರು ಮಾಹಿತಿ ಕೊಟ್ಟಿದ್ದೀರಿ ಈಗ ಅಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಇಲ್ಲಿ ಕೊಟ್ಟಿರ್ತಕ್ಕಂಥ ತಪ್ಪು ಮಾಹಿತಿ ಅದ ನೀವು ರಾಜ್ಯ ಹೇಳಿದ್ರು ಹಿಂದೆ ನಡೆದಿರ್ತಕ್ಕಂಥದ ಬಗ್ಗೆ ಹಿಂದೆ ಇದ್ದಂತ ಅಧಿಕಾರಿಗಳನ್ನ ಸೂಕ್ತವಾಗಿ ಅವ್ರ ಮೇಲೆ ಕ್ರಮ ಜರು